Hi friends, welcome back to my YouTube channel. ನಾನಿವತ್ತು ಸಂಕ್ರಾಂತಿ ಸ್ಪೆಷಲ್ ಅಡುಗೆ ಮಾಡಿದ್ವಿ ಮನೆಯಲ್ಲಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಗಟ್ಟಿ ಪಲ್ಯ, ಬದನೆಕಾಯಿ ಎಣ್ಗಾಯಿ ಪಲ್ಯ ಮತ್ತು ಸ್ಪೆಷಲಾಗಿ ಹಬ್ಬಕ್ಕೆ ಮಾಡೋದು ನಮ್ಮ ಕಡೆ ಅಂದರೆ ಚಜ್ಜ ರೊಟ್ಟಿ ಅಂತ ಹೇಳ್ತಾರೆ ನಮ್ಮ ಕಡೆ. ನಿಮ್ಮ ಕಡೆ ಏನಂತ ನಂಗೆ ಗೊತ್ತಿಲ್ಲ. ಇಲ್ಲಿ ಪಕ್ಕದಲ್ಲಿ ಬರುವಂಥ ಫೋಟೋಸ್ ಇದೆಯಲ್ಲ, ಅದರಿಂದ ಈ ರೊಟ್ಟಿನ ಮಾಡ್ತಾರೆ. ನಾವು ಸುಮ್ಮನೆ 1ರಿಂದ 4 ರೊಟ್ಟಿನ ಮಾಡಿದ್ದು. ಇದು ಎಷ್ಟು ಸಾಫ್ಟ್ ಅಂತ ಕೇಳ್ತೀರ, ತುಂಬ ಸಾಫ್ಟ್ ಅಂತಲೇ ಹೇಳ್ಬೋದು. ಇದು ಈ ರೊಟ್ಟಿ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಇವಾಗ ಸಜ್ಜೆ ಹಿಟ್ಟನ್ನ ನಾನು ಜರಳಿ ಹಿಡ್ಕೊತಾ ಇದ್ದೀನಿ ನೋಡಿ. ಎಲ್ಲ ಹಿಟ್ಟು ಯಾಕೆ ಜರಳಿ ಹಿಡ್ಕೋಬೇಕು ಅಂದರೆ ಸ್ವಲ್ಪ ಮೇಲೆ ತರಿ ತರಿಯಾಗಿ ಬರುತ್ತಲ್ಲ, ಅದಕ್ಕೋಸ್ಕರ ಜರಳಿ ಹಿಡ್ಕೊಂಡು ರೊಟ್ಟಿ ಮಾಡಬೇಕು, ಸೂಪರಾಗಿ ಬರುತ್ತೆ. ಇವಾಗ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ ನಾವು. ಯಾಕೆಂದರೆ ಒಮ್ಮೆಲೆ ನೀರು ಹಾಕೊಂಡ್ಬಿಟ್ರೆ ತುಂಬ ತೆಳುವಾಗುತ್ತೆ ಹಿಟ್ಟು, ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ ಆವಾಗ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು ನೋಡಿ. ಇವಾಗ ನಾನು ಎರಡು ಕೈಗಳಿಂದ ಇದನ್ನು ನಾದ್ಕೋತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ನಾದ್ಕೋತಾ ಇದ್ದೀನಿ ಅಂತಾರೆ, ಅದಕ್ಕೋಸ್ಕರ ನಾನು ಇವಾಗ ಎರಡು ಕೈಗಳಿಂದ ಇದನ್ನು ಕಲಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿ ನಾದ್ಕೋಬೇಕು, ಯಾಕೆಂದರೆ ರೊಟ್ಟಿ ತುಂಬ ಸಾಫ್ಟಾಗಿ ರುಚಿಯಾಗಿ ಬರುತ್ತೆ. ನಾನು ತುಂಬ ದಿವಸ ಆಯಿತು ರೊಟ್ಟಿ ಮಾಡಿಲ್ಲ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ಫಸ್ಟು ನಾನು ನಾರ್ಮಲ್ ರೊಟ್ಟಿ ಮಾಡ್ತಾಯಿದ್ದೀನಿ. ಒಂದು ನಾರ್ಮಲ್ ರೊಟ್ಟಿ ಮಾಡಿದ್ಮೇಲೆ ಆಮೇಲೆ ಸಜ್ಜೆ ರೊಟ್ಟಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ ಹಿಟ್ಟನ್ನ ಇವಾಗ ರೆಡಿ ಆಯಿತು ರೊಟ್ಟಿ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ನಾನು ಎರಡು ಕೈಗಳಿಂದ ನಾದ್ಕೊಂಡಿದ್ದೀನಿ ಅಂದರೆ ತುಂಬಾ ಈ ರೊಟ್ಟಿನ ತುಂಬ ರೊಟ್ಟಿ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಸಾಫ್ಟಾಗಿ ತುಂಬ ರುಚಿಯಾಗಿ ಬರುತ್ತೆ ರೊಟ್ಟಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತಗೊಂಡು ರೊಟ್ಟಿ ಮಾಡೋದಕ್ಕೆ ಸ್ವಲ್ಪ ಹಿಟ್ಟು ಬುಡ ಕಡೆ ಹಾಕುತ್ತಾ ಇದ್ದೀನಿ ನೋಡಿ. ಇವಾಗ ಮಾಡ್ತಾ ಇದ್ದೀನಿ. ನಾವು ನಮ್ಮ ಕಡೆ ಎಲ್ಲ ಕೈಗಳಿಂದನೇ ರೊಟ್ಟಿ ಮಾಡೋದು. ಎಲ್ಲ ಕಡೆ ಹೇಗೆ ಮಾಡ್ತಾರಂತ ಗೊತ್ತಲ್ವಾ, ಬೆಂಗಳೂರು ಸೈಡೆಲ್ಲ ಚಪಾತಿ ಯಾವ ಥರ ಮಾಡ್ತೀರಾ ಅದೇ ಥರ ರೊಟ್ಟಿ ಮಾಡೋದು. ಆದರೆ ನಮ್ಮ ಕಡೆ ಆ ಥರ ಯಾರೂ ಮಾಡೋದಿಲ್ಲ. ಎಷ್ಟೇ ಚಿಕ್ಕ ಮಕ್ಕಳಾದರೂ ಸಹ ಇದೇ ಥರ ರೊಟ್ಟಿ ಮಾಡ್ತಾರೆ. ಇವಾಗ ಒಂದು ರೊಟ್ಟಿ ಅಂತೂ ನಾರ್ಮಲ್ ರೊಟ್ಟಿ ತಯಾರಾಯಿತು. ಇವಾಗ ಒಲೆ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಕಾಯಕ್ಕೆ ಅಂತ ನಾನು ಹಂಚಂತಾರೆ ಇದು ನಮ್ಮ ಕಡೆ, ಅದು ಇಟ್ಟಿದ್ದೆ. ಇವಾಗ ಅದಕ್ಕೆ ಸ್ವಲ್ಪ ನೀರು ಹಚ್ತಾ ಇದ್ದೀನಿ ನೋಡಿ, ಯಾಕೆ ಅಂದರೆ ತುಂಬಾ ಸಾಫ್ಟಾಗಿ ಬರುತ್ತೆ ನೀರು ಹಚ್ಚಿದ್ರೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತಲ್ವ. ನಾನು ತುಂಬ ದಿವಸ ಆಯಿತು ರೊಟ್ಟಿ ಮಾಡಲಿಲ್ಲ, ಅದಕ್ಕೆ ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂತು ರೊಟ್ಟಿ ಅಲ್ವಾ. ಫಸ್ಟು ನಾನು ನಾರ್ಮಲ್ ರೊಟ್ಟಿ ಮಾಡಿದ್ದೀನಿ, ಆಮೇಲೆ ಇದು ಒಂದು ರೊಟ್ಟಿ ಆದಮೇಲೆ ಸಜ್ಜೆ ರೊಟ್ಟಿ ಮಾಡ್ತಿದ್ದೀನಿ. ಈ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ ರೊಟ್ಟಿ ಅಂದರೆ ಸಜ್ಜೆ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿ ಪಲ್ಯ, ಮತ್ತು ಸುಮಾರು ಜನರು ಸುಮಾರು ಥರದ ಪಲ್ಯಗಳು ಮಾಡ್ತಾರೆ. ಆದರೆ ನಮ್ಮ ಮನೇಲಿ ಇದು ಮಾಡಿದ್ದಾರೆ ನೋಡಿ. ಇವಾಗ ಸಜ್ಜೆ ರೊಟ್ಟಿ ಮಾಡ್ತಾಯಿದ್ದೀನಿ. ಹಿಟ್ಟು ಕೂಡ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪನೇ ಒಂದು 4ರಿಂದ 5 ಮಾಡ್ತಾಯಿದ್ದೀವಿ ಅಷ್ಟೇ. ಅದಕ್ಕೆ ಸ್ವಲ್ಪ ಎಳ್ಳು ಬೇಕಾಗುತ್ತೆ ಅಷ್ಟೇ. ಇವಾಗ ಸ್ವಲ್ಪನೇ ಹಿಟ್ಟು ತೊಗೊಂಡು ಚಜ್ಜ ರೊಟ್ಟಿನ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ಇದು ಬಿಸಿ ಬಿಸಿದು ಬದನೆಕಾಯಿ ಪಲ್ಯ ಜೊತೆಗೆ ತಿಂದರೆ ವಾ, ಎಷ್ಟು ರುಚಿ ಕೊಡುತ್ತೆ ನಾಲಿಗೆಗೆ ಅಂದರೆ ಅಷ್ಟು ರುಚಿ ಕೊಡುತ್ತೆ. ನಾನು ತುಂಬ ವೀಡಿಯೋ ಲಾಂಗ್ ಆಗುತ್ತೆ ಅಂತ ಎಣ್ಗಾಯಿ ಪಲ್ಯ ಮಾಡುವ ವೀಡಿಯೋ ಇದರಲ್ಲಿ ಹಾಕಿಲ್ಲ. ಮತ್ತು ಯಾವಾಗಲಾದರೂ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇವಾಗ ರೊಟ್ಟಿ ಮಾಡೋದು ಆಯಿತು. ಇವಾಗ ಅದಕ್ಕೆ ಎಳ್ಳು ಹಚ್ತಾ ಇದ್ದೀನಿ ನೋಡಿ. ಮೇಲೆ ಎಳ್ಳು ಹಚ್ಚಿದರೆ ತುಂಬಾ ನೋಡೋದಕ್ಕೆ ಚೆನ್ನಾಗಿ ಬರುತ್ತೆ, ಆದರೆ ತಿನ್ನೋದಕ್ಕೆ ಮಾತ್ರ ಸೂಪರಾಗಿರುತ್ತೆ. ಇದು ಈ ರೊಟ್ಟಿನ ಎಣ್ಗಾಯಿ ಪಲ್ಯ ಜೊತೆಗೆ ತಿಂದರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸುಮಾರು ಜನ ಈ ರೊಟ್ಟಿ ಜೊತೆಗೆ ಎಷ್ಟೋ ವೆರೈಟಿ ಪಲ್ಯ ಮಾಡ್ತಾರೆ, ಆದರೆ ನಮ್ಮ ಮನೇಲಿ ಇದ್ರ ಜೊತೆಗೆ ಗಟ್ಟಿ ಪಲ್ಯ ಮತ್ತು ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡಿದ್ವಿ ಅಷ್ಟೇ. ಒಂದು ಈ ಹಬ್ಬಕ್ಕೆ ಸ್ಪೆಷಲ್ ಮಾಡಬೇಕಂತ ಮಾಡಿದ್ರು, ಸ್ವಲ್ಪ ಹಿಟ್ಟಿತ್ತು ಮನೇಲಿ, ಅದಕ್ಕೋಸ್ಕರ ಮಾಡಿದ್ವಿ. ಇವಾಗ ನೋಡಿ ಒಂದು ರೊಟ್ಟಿ ಅಂತೂ ತಯಾರಾಯಿತು. ಇದು ಚಜ್ಜ ರೊಟ್ಟಿ ಎಷ್ಟು ಸರಳವಾಗಿ ಮಾಡೋದು ತಿಳಿಸ್ಕೊಟ್ಟಿದ್ದಾರೆ ಅಂದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಮಾಡೋದು ಹೇಗಂತ ಗೊತ್ತಾಗುತ್ತೆ. ಇಲ್ಲಿ ಒಂದು ರೊಟ್ಟಿ ಸುಡೋದಕ್ಕಿಂತ ಮುಂಚೆ ಮತ್ತೊಂದು ರೊಟ್ಟಿನ ಅಲ್ಲಿ ರೆಡಿ ಇರಬೇಕು, ಯಾಕೆಂದರೆ ಇಲ್ಲಾಂದರೆ ತುಂಬ ಲೇಟ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಒಂದು ಸಜ್ಜೆ ರೊಟ್ಟಿನ ರೆಡಿ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಒಲೆ ಮೇಲೆ ಸುಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಸುಡುತ್ತೆ. ತುಂಬಾ ಟೇಸ್ಟಿಯಾಗಿ ತುಂಬಾ ರುಚಿಯಾಗಿ ಬರುತ್ತೆ. ಒಲೆ ಮೇಲೆ ಮಾಡಿರುವಂಥ ರೊಟ್ಟಿನ ಬಿಸಿ ಬಿಸಿ ರೊಟ್ಟಿ ಎಣ್ಗಾಯಿ ಪಲ್ಯ ತಿಂತಾ ಇದ್ದರೆ ವಾ, ಇದರಂಥ ರುಚಿ ಮತ್ತು ಯಾವ ಹೋಟೆಲಲ್ಲೂ ಸಿಗೋದಿಲ್ಲ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಮತ್ತು ನೆಕ್ಸ್ಟ್ ರೊಟ್ಟಿನ ಮಾಡ್ತಾಯಿದ್ದೀನಿ ನೋಡಿ. ಹೀಗೆ ಎಲ್ಲ ರೊಟ್ಟಿನೂ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಎಳ್ಳು ಹಚ್ಕೊಂಡು ಒಲೆ ಮೇಲೆ ಸುಟ್ಕೊಂಡು ತಿಂದರೆ ವಾ, ಸೂಪರ್ ಅಂತಲೇ ಹೇಳ್ಬೋದು. ಇವಾಗ ಲಾಸ್ಟು ರೊಟ್ಟಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸಜ್ಜೆದು ಹಿಟ್ಟು ಸ್ವಲ್ಪನೇ ಇತ್ತು, ಅದಕ್ಕೆ ಒಂದು 4ರಿಂದ 5 ರೊಟ್ಟಿ ಅಷ್ಟೇ ಮಾಡಿದ್ದೀವಿ. ಇವಾಗ ಯಾಕೆ ಇದಕ್ಕೆ ನೀರು ಹಚ್ತಾರೆ ಅಂತಂದರೆ ಇದು ತುಂಬ ಸಾಫ್ಟಾಗಿ ಬರುತ್ತೆ ಅಂತ. ಮೇಲೆಲ್ಲ ಹಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ಹಿಟ್ಟು ಕೆಳಗಡೆ ಹಾಕಿ ಬಡ್ದಿರ್ತೀವಲ್ಲ ರೊಟ್ಟಿ ನಾವು, ಅದಕ್ಕೋಸ್ಕರ ನೀರು ಹಚ್ತಾರೆ. ನೀರು ಹಚ್ಚೋಕ್ಕೆ ಯಾಕೆ ನಾವು ಬಟ್ಟೆನ ಯೂಸ್ ಮಾಡಿದ್ವಿ ಅಂದರೆ ಕೈ ಸುಡುತ್ತಲ್ವ, ಅದಕ್ಕೋಸ್ಕರ ಬಟ್ಟೆ ಯೂಸ್ ಮಾಡ್ತಾರೆ ನೋಡಿ. ಹೀಗೆ ಸ್ವಲ್ಪ ಸುಟ್ಟಿದ ಮೇಲೆ ಅದು ನಾವು ರೊಟ್ಟಿನ ತೀರೆ ಹಾಕಬೇಕು, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನೋಡಿ ನಾನು ಎಷ್ಟು ಚೆನ್ನಾಗಿ ಕೈಗಳಿಂದ ರೊಟ್ಟಿನ ಪಟ್ ಪಟ ಅಂತ ಬಡಿತಾ ಇದ್ದೀನಿ. ನಾನು ಚಿಕ್ಕದಾಗೆ ಮಾಡ್ತೀನಿ ರೊಟ್ಟಿನ, ಆದರೆ ತುಂಬ ತೆಳುವಾಗಿ ಮಾಡ್ತೀನಿ. ಹೋಟೆಲಲ್ಲಿ ಸಿಗುತ್ತಲ್ಲ ಆ ಟೈಪ್ ರೊಟ್ಟಿ ಮಾಡ್ತಾಯಿದ್ದೀನಿ ನಾನು. ಯಾಕೆಂದರೆ ತುಂಬ ತೆಳ್ಳಗೆ ಮಾಡ್ತೀನಿ ನಾನು. ನನಗೆ ರೊಟ್ಟಿ ತುಂಬ ಮಾಡಬೇಕಂತ ಆಸೆ, ಬಟ್ ಆದರೆ ಮಾಡಲ್ಲ, ಯಾವಾಗೋ ಒಂದು ಟೈಮ್ ಮಾಡ್ತೀನಿ. ಬೆಂಗಳೂರಲ್ಲಿ ವೀಕ್ಲಿ ಒನ್ ಟೈಮ್ ಮಾಡ್ತೀನಿ. ಇಲ್ಲಿ ಊರಲ್ಲಿ ತುಂಬ ದಿವಸ ಆಯಿತು ಬಂದು ಕೂಡ ಮಾಡಿಲ್ಲ. ಈಗ ಗೊತ್ತು ಚಜ್ಜ ರೊಟ್ಟಿ ಮಾಡಬೇಕು ಅಂತ ಮಾಡಿದೆ. ಮತ್ತು ಹಾಗೆ ಈ ವಿಡಿಯೋ ನಿಮಗೆ ಶೇರ್ ಮಾಡಬೇಕು ಅಂತ ಕೂಡ ಅಂದ್ಕೊಂಡೆ, ಅದಕ್ಕೋಸ್ಕರ ಈ ವಿಡಿಯೋನ ನಮಗೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಆದರೂ ಫಸ್ಟ್ ನೀವೇ ನೋಡ್ಬೋದು. ನೋಡಿ, ಲಾಸ್ಟ್ ಚಜ್ಜ ರೊಟ್ಟಿ ಅಂತಲೇ ಹೇಳ್ಬೋದು. ಸ್ವಲ್ಪ ನೋಡಿ, ಹೀಗೆ ತುಂಬ ನೀರು ಹಚ್ತಾ ಇದ್ದರೆ ಅಲ್ಲಿ ಕಿತ್ತೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಸ್ವಲ್ಪನೇ ನೀರು ಹಚ್ಚಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ. ಬಿಸಿ ಬಿಸಿ ಚಜ್ಜೆ ರೊಟ್ಟಿ ಎಣ್ಗಾಯಿ ಪಲ್ಯ ತಿಂತಾ ಇದ್ದರೆ ವಾ ಸೂಪರ್ ಅಂತಲೇ ಹೇಳ್ಬೋದು.
ಇವತ್ತು ನಮ್ಮೂರಲ್ಲಿ ಎಲ್ಲರ ಮನೆಯಲ್ಲಿ ಸ್ಪೆಷಲ್ ಊಟ ಅಂತಲೇ ಹೇಳ್ಬೋದು. ಚಜ್ಜೆ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ ಪಲ್ಯ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವತ್ತು ನಾನು ಮಾಡಿರೋ ಅಡುಗೆ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching. ನಾನಂತೂ ಈ ಚಜ್ಜೆ ರೊಟ್ಟಿ ತುಂಬ ಇಷ್ಟಪಟ್ಟು ತಿಂದೆ, ಸೂಪರ್ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ.